ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇದು ಬಂದು ನವಂಬರ್ ಫಸ್ಟ್ ಶನಿವಾರ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಹಾಗೆ ನನಗೆ ಈಗ ಈ ಥರ ರಾಜ್ಯೋತ್ಸವ ಅಥವಾ ಈ ಥರದ್ದೆಲ್ಲ ಸವ ಅಂತ ಬರುತ್ತೆ ನೋಡಿ, ಶವ ಅಲ್ಲ, ತಾಗೆ ಶಾವತ್ತು ಬರುತ್ತಲ್ಲ, ಅದಕ್ಕೆಲ್ಲ ನಾವು ಸ್ಕೂಲಲ್ಲಿದ್ದಾಗ ಕನ್ನಡ ರಾಜ್ಯೋತ್ಸವ ಸವ ಅಂತ ಹೇಳ್ತಿದ್ವಿ. ಆವಾಗ ನಮಗೆ ಒಬ್ಬರು ಡ್ರಾಯಿಂಗ್ ಸರ್ ಇದ್ದರು. ಅವರು ಈ ಥರದ್ದೆಲ್ಲ ಬಂದಾಗ ಪದೇ ಪದೇ ಹೇಳ್ಸೋದು ನಮಗೆ, ರಾಜ್ಯೋತ್ಸವ ಅಲ್ಲ ಶವ, ಆ ಶವ ಅನ್ನೋದು ಬಂದ್ಬಿಡೋದು, ತಾಗೆ ಶಾವತ್ತಿರುತ್ತೆ ನೋಡಿ, ಅದೆಲ್ಲ ಹಂಗೆ ಶವ ಶವ ಅಂತ ಬರೋದಾ. ಅವಾಗ ಅವ್ರು ಏನು ಮಾಡೋರು ಅಂದರೆ ಪದೇ ಪದೇ ಹೇಳ್ಸೋರು, ಒಂದು ಐದು ಸರಿ ಹೇಳ್ಸೋರು. ಐದು ಸರಿ ಹೇಳ್ಸಿದ್ಮೇಲೆ ನಾವು ಸವ ಸ ಛ ಆ ಥರ ಎಲ್ಲ ಹೇಳಿ ಹೇಳಿ ಆಮೇಲೆ ಹೇಳ್ತಿದ್ವಿ ಕರೆಕ್ಟಾಗಿ. ಅಂದರೆ ಫಾಸ್ಟಾಗಿ ಹೇಳ್ಬಿಡ್ತೀವಿ ನೋಡಿ ಕನ್ನಡ ರಾಜ್ಯೋತ್ಸವ ಅಂತ. ಆವಾಗ ಶಾ ಅಂತ ಬಂದ್ಬಿಡೋದು, ಛ ಅಂತ ಬರ್ತಿರ್ಲಿಲ್ಲ. ತಾಗೆ ಶಾ ಬರ್ತಿರೋದೇ ಮರ್ತ್ಬಿಟ್ಟು ಶಾ ಅಂತ ಮಾತ್ರ ಹೇಳ್ಬಿಡ್ತಿದ್ವಿ. ಅವಾಗ ನೀವು ಸಾಯಿಸ್ತೀರಲ್ರೋ ಅಂತೆಲ್ಲ ಬೈದು ಈ ಥರ ಎಲ್ಲ ಹೇಳ್ಕೊಡ್ತಾಯಿದ್ರು. ಅದೇ ನೆನಪಾಗುತ್ತೆ ಆ ಥರ ವರ್ಡ್ ಬಂದಾಗೆಲ್ಲ ನನಗೆ ಆ ಸರ್ರೇ ನೆನಪಾಗ್ತಿರ್ತಾರೆ. ಓಕೆ, ಇದು ಬಂದು ಶನಿವಾರ ಬೆಳಿಗ್ಗೆನೇ ಬೆಕ್ಕಿಗೆ ಚಿಕನ್ ಹಾಕಿದ್ದೀನಿ ನೋಡಿ. ಅದಕ್ಕೆ ಒಂದೊಂದು ದಿನ ಕೊಬ್ಬು ಅಂತ ಹೇಳ್ತಿರ್ತೀನಿ ನೋಡಿ, ಅಷ್ಟೊತ್ತಿಂದ ಅರ್ಚುತ್ತದೆ, ಅರ್ಚೋದು ಕಿರ್ಚೋದೆಲ್ಲ ಮಾಡ್ತಾಯಿತ್ತು ಬಂದ್ಬಿಟ್ಟಲ್ಲಿ. ನಾನು ತಿನ್ಕೊಳ್ಳಿ ಅಂತೇಳಿ ಹಾಕಿದರೆ ಎಷ್ಟು ಆಟ ಆಡ್ತಿದ್ದೆ ನೋಡಿ. ಅದಕ್ಕೆ ಹೇಳ್ತಾ ಇದ್ದೆ ನಿನಗೆ ಕೊಬ್ಬು ಇನ್ಮೇಲೆ ಅದಕ್ಕೆ ತುಂಬ ಹೊತ್ತು ಕಿರ್ಚಬೇಕು, ಹಾಕಿದ ತಕ್ಷಣ ಎತ್ಕೊಂಡೋಗಿ ತಿಂದ್ಬಿಡ್ಬೇಕು, ಆ ಥರ ಇರ್ಬೇಕು ನಿನಗೆ, ಆ ಥರ ಕೊಡಬೇಕು. ಪಾಪ ಅಂದ್ಕೊಂಡು, ಅಂದರೆ ಪಾಪ ಅಂದ್ಕೊಂಡು ಕೊಡ್ತೀನಲ್ಲ, ಅದಕ್ಕೆ ನಿನಗೆ ಕೊಬ್ಬು ಅಂತೇಳಿ ಅದಕ್ಕೆ ಬೈದು ಒಂದೆರಡು ತಲೆ ಮೇಲೆ ಎರಡು ಕೊಟ್ಟು ಸುಮ್ಮನೆ ಅದೇ. ಆವಾಗ ಕೌಶಿ ಏನು ಮಾಡಿದ್ದಾನೆ, ಹೊರ ಹೊರಗಡೆ ಶೂ ಹಾಕ್ಕೊಳ್ಳೋದಕ್ಕೆ ಅಂತೇಳಿ ಹೋಗಿದ್ದ. ಆವಾಗ ಅದು ಎದ್ರುಕೊಂಡು ಯಾರೋ ಬರ್ತಾಯಿದ್ದಾರೆ ಅಂತೇಳಿ ಎದ್ರುಕೊಂಡು ಸೋಫಾ ಮೇಲೆ ಕುತ್ಕೊಂಡಿರೋದು. ಓಕೆ, ನಾನೀಗ ಸ್ನಾನ ಮಾಡಿ ರೆಡಿಯಾಗಿ ಮತ್ತು ಕೌಶಿಗೆ ಮೊನ್ಮಮ್ಮನಿಗೆಲ್ಲ ಅಡುಗೆ ಎಲ್ಲ ಮಾಡಿಬಿಟ್ಟು ಹೊರಟಿದ್ದೀನಿ. ಹಾಗೆ ನನ್ನ ಹೊಸ ಮಾಂಗಲ್ಯ ಚೈನ್ ಹಾಕ್ಕೊಂಡಿದ್ದೀನಿ. ಗೋಲ್ಡ್ ಏನಿದೆ ಅದನ್ನು ತೆಗೆದಿಟ್ಟು ಹೊಸ ಮಾಂಗಲ್ಯ ಚೈನ್ ಹಾಕ್ಕೊಂಡಿರೋದು. ಅವತ್ತು ಕೌಶಿಗೆ ನವಂಬರ್ ಫಸ್ಟ್ ಆಗಿರೋದ್ರಿಂದ ಫಂಕ್ಷನ್ ಇತ್ತು ಅಷ್ಟೇ, ಅದಕ್ಕೆ ಅವನು ಬೇಗ ಬಂದಿದ್ದಾನೆ. ಹಾಗೆ ನಾನು ತಲೆ ಸ್ನಾನ ಮಾಡಿದ್ದೀನಿ, ಕೂದಲು ಆರಿಲ್ಲ, ಡ್ರೈ ಆಗಿಲ್ಲ, ಅದಕ್ಕೆ ನಾನು ತಲೆ ಬಾಚಿಲ್ಲ, ಹಾಗೆ ಸುಮ್ಮನೆ ಒದ್ರುಬಿಟ್ಟು ಹಾಗೆ ಒಂದು ಕ್ಲಿಪ್ನ ಹಾಕಿರುವಂಥದ್ದು. ಅಂದರೆ ಹಸಿ ಇದ್ದಾಗ ನಾನು ಯಾವಾಗಲೂ ತಲೆ ಎಲ್ಲ ಬಾಚೋದಕ್ಕೆ ಹೋಗಲ್ಲ, ಅದಕ್ಕೆ ಆಮೇಲೆ ಮಳವಳ್ಳಿಗೆ ಹೋದ್ಮೇಲೆ ಡ್ರೈ ಆಗುತ್ತಲ್ಲ ಆವಾಗ ಬಾಚೋಣ ಅಂದ್ಬಿಟ್ಟು ಸುಮ್ಮನಾಗೋದೆ. ನಾನು ನೋಡಿ ಹೇಳ್ತಾ ಹೇಳ್ತಾ ಮಳವಳ್ಳಿ ಅಂತ ಬಂದ್ಬಿಡ್ತು. ನಾನು ಮಳವಳ್ಳಿಗೆ ಹೋಗ್ತಾ ಇದ್ದೀನಿ. ಹಾಗೆ ಮೆಟ್ರೋದಲ್ಲಿ ಹೋಗ್ತೀನಿ. ಇವಾಗ ಬನಶಂಕರಿ ತನಕ ಮೆಟ್ರೋ ಇರೋದ್ರಿಂದ ನನಗೇನು ಪ್ರಾಬ್ಲಮ್ ಇಲ್ಲ. ಈಗ ಬಸ್ಸಲ್ಲಾದರೆ ಎರಡು ಅವರ್ ಕೂರಬೇಕಿತ್ತು, ಇಲ್ಲಾದರೆ ಇವಾಗ ಹಾಫ್ ಆನ್ ಅವರ್ಗೆಲ್ಲ ಬನಶಂಕರಿಯಲ್ಲಿ ಇರ್ತೀನಿ. ಸುಮಾರು ವರ್ಷಗಳೇ ಆಯಿತು ಬನಶಂಕರಿಯಿಂದ ನಾನು ಊರಿಗೆಲ್ಲ ಹೋಗೋದು. ಈ ಕಡೆ ಕೋಣನಕುಂಟೆ ಕ್ರಾಸು, ಎಲೆಕ್ಟ್ರಾನಿಕ್ ಸಿಟಿ ಈ ಕಡೆಯಿಂದನೇ ಓಡಾಡ್ತಿದ್ದೆ ಅಲ್ವಾ. ಇವಾಗ ಬನಶಂಕರಿಗೆ ಹೋದರೆ ನನಗೆ ಫ್ರೀಯಾಗಿ ಅಂದರೆ ಖಾಲಿ ಗಾಡಿಗಳು ಸಿಗುತ್ತೆ, ಸೀಟ್ ಸಿಗುತ್ತೆ ಅಂತೇಳಿ ನಾನಿವಾಗ ಬನಶಂಕರಿಗೆ ಹೋಗ್ತಾಯಿದ್ದೀನಿ. ಮತ್ತು ಬೇಗನೂ ಹೋಗ್ತೀನಿ, ಮೆಟ್ರೋದಲ್ಲಿ ಹೋಗ್ತಿರೋದ್ರಿಂದ ಹಾಫ್ ಆನ್ ಅವರಲ್ಲಿ ಬನಶಂಕರಿಯಲ್ಲಿ ಇರ್ತೀನಿ. ಈ ಕಡೆಯಿಂದ ಹೋದರೆ ನಾನು ಎಲೆಕ್ಟ್ರಾನಿಕ್ ಸಿಟಿ ಟೂ ಅವರ್ ಬೇಕು, ಅದಕ್ಕೆ ಈ ಕಡೆಯಿಂದನೇ ಹೋಗ್ತಾಯಿದ್ದೀನಿ. ಇವಾಗ ನಾನು ಸ್ವಲ್ಪ ನನಗೆ ಎಲ್ಲಿ ಆರ್ ವಿ ರೋಡಿಗೆ ಬಂದಮೇಲೆ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ. ಅಲ್ಲಿ ನೆಕ್ಸ್ಟು ಟ್ರೈನ್ ಹತ್ತಬೇಕು, ಒಂದೇ ಸ್ಟಾಪು ಟ್ರೈನ್ ಇರೋದು. ಆವಾಗ ಅನ್ಕೋತಿದ್ದೆ, ಅಯ್ಯೋ ಆರ್ ವಿ ರೋಡ್ ತನಕ ಟ್ರೈನ್ ಮಾಡೋ ಬದಲು ಬನಶಂಕರಿ ತನಕ ಮಾಡಿಬಿಟ್ಟಿದ್ರೆ ಸರಿ ಇರ್ತಿತ್ತಲ್ವ ಅಂತ ಅಂದ್ಕೊಂಡು ಹೋದೆ. ಆಮೇಲೆ ಮತ್ತೆ ಟ್ರೈನ್ನ ಚೇಂಜ್ ಮಾಡಿ ಗ್ರೀನ್ ಲೈನ್ನ ಹತ್ಕೊಂಡು ಇವಾಗ ಬನಶಂಕರಿಗೆ ಬಂದೆ. ಬನಶಂಕರಿಗೆ ಬಂದು ಒಂಥರ ನೋಡ್ತಾ ಇದ್ದೀನಿ. ಯಾಕೆಂದರೆ ತುಂಬ ದಿನ ಆದಮೇಲೆ ನೋಡಿದ್ರೆ ಏನೋ ಒಂಥರ ಏನೆಲ್ಲ ಚೇಂಜಸ್ ಆಗಿದೆ, ಏನೋ ಒಂಥರ ಖುಷಿ ಅನಿಸುತ್ತೆ. ಈ ಥರ ಎಲ್ಲ ಆಗಿದೆಯಾ, ಎಷ್ಟು ವರ್ಷಗಳಾಯಿತು ಈ ಕಡೆಗೆಲ್ಲ ಬಂದು ಅಂಥೇಳಿ ಇದನ್ನೆಲ್ಲ ನೋಡ್ತಾ ಇದ್ದೆ. ಅಂದರೆ ಅವಾಗ ನಾವು ಓಡಾಡುವಾಗ ಮೆಟ್ರೋಗೆ ಅಂತೇಳಿ ಮಾಡ್ತಾಯಿದ್ರು. ಆವಾಗ ಇನ್ನೂ ಮೆಟ್ರೋ ಸ್ಟಾರ್ಟ್ ಆಗಿರಲಿಲ್ಲ, ಅಂದರೆ ಬನಶಂಕರಿ ಎಲ್ಲ ಮೆಟ್ರೋ ಸ್ಟಾರ್ಟ್ ಆಗಿರಲಿಲ್ಲ. ಆದರೆ ಆವಾಗ ಓಡಾಡ್ತಾಯಿದ್ದೆ, ಇದೆಲ್ಲ ಕಟ್ಟೋದು ಅದೆಲ್ಲ ಮಾಡ್ತಾಯಿದ್ರು. ಆವಾಗ ಹೇಳ್ತಾಯಿದ್ರು, ನೀನು ಬನಶಂಕರಿಗೆ ಮೆಟ್ರೋ ಬರುತ್ತೆ ಮೆಟ್ರೋ ಬರುತ್ತೆ ಅಂತೆಲ್ಲ ಹೇಳೋರು. ಆಮೇಲೆ ನೋಡಿದ್ರೆ ನಾವು ಆಮೇಲೆ ಆ ಕಡೆ ರೂಟು ಅಭ್ಯಾಸ ಮಾಡ್ಕೊಂಡ್ವಿ. ಆಮೇಲೆ ಸರಿ ಆಯಿತು ಅಂತೇಳಿ ಬನಶಂಕರಿಗೆ ಬಂದೆ. ನೋಡಿ ಇಲ್ಲಿ ಬಸ್ಸು ನಿಂತಿದೆ. ಕನಕಪುರ ಗಾಡಿಗಳು ತುಂಬ ನಿಂತಿತ್ತು. ಅದು ಯಾವುದು ನಾನ್ ಸ್ಟಾಪ್ ಗಾಡಿಗಳು ತುಂಬ ಇತ್ತು. ನಾನು ಏನು ಅಂದ್ಕೊಂಡೆ ಅಂದರೆ, ಯಾಕೆ ಕನಕಪುರದಲ್ಲಿ ಒಂದು ಸರಿ ಇಳಿದು ಮತ್ತೆ ಬಸ್ನ ಚೇಂಜ್ ಮಾಡೋದು ಬೇಡ, ನಾನು ಡೈರೆಕ್ಟಾಗಿ ಮಳವಳ್ಳಿ ಗಾಡಿನೇ ಹತ್ಬಿಡೋಣ ಅಂಥೇಳಿ ನಾನು ಇಲ್ಲಿ ಮಳವಳ್ಳಿ ಗಾಡಿಗೆ ಸುಮಾರು ಒಂದು ಫಿಫ್ಟೀನಿಂದ ಟ್ವೆಂಟಿ ಮಿನಿಟ್ಸು ನಿಂತ್ಕೊಂಡಿದ್ದೀನಿ. ಎಲ್ಲ ಕನಕಪುರಕ್ಕೆ ಮಾತ್ರ ಹೋಗ್ತಿರೋದು. ಮಳವಳ್ಳಿ ಗಾಡಿ ಮತ್ತು ಮಹದೇಶ್ವರನ ಬೆಟ್ಟಕ್ಕೆ ಹೋಗುತ್ತೆ, ಬೆಟ್ಟದ ಗಾಡಿ ಎಲ್ಲ ತುಂಬ ಬರುತ್ತೆ. ಆದರೆ ಒಂದು ಗಾಡಿನೂ ಬರಲಿಲ್ಲ. ಆಮೇಲೆ ತುಂಬ ಬಿಸಿಲು, ನೀವು ನೋಡ್ತಿರ್ಬೋದು ತುಂಬ ಬಿಸಿಲು. ಆಮೇಲೆ ಬನಶಂಕರಿಯಲ್ಲಿ ಏನು ಅಂದರೆ ಬಸ್ ಸ್ಟ್ಯಾಂಡ್ ಇಲ್ಲ, ಹೀಗೆ ಕುತ್ಕೊಳ್ಳೋದಕ್ಕೆ ಅದೇನು ಇಲ್ಲವೇ ಇಲ್ಲ. ಹೀಗೆ ಅಲ್ಲಿ ಹಣ್ಣು ಹೂವು ಎಲ್ಲ ಮಾರ್ತಾರೆ ನೋಡಿ, ಅಲ್ಲಿ ನಿಂತ್ಕೋಬೇಕು ನಾವು. ಅಯ್ಯೋ ತುಂಬ ಕಷ್ಟ ಆಗೋಯ್ತು. ನಾನು ತುಂಬ ಹೊತ್ತು ನಿಂತ್ಕೊಂಡೆ. ಹಾಗೆ ಅಲ್ಲಿ ಒಬ್ಬರು ಕಬ್ಬಿನ ಜ್ಯೂಸ್ ಎಲ್ಲ ಮಾರ್ತಾರೆ ನೋಡಿ, ಅವರು ನನ್ನ ನೋಡಿಬಿಟ್ಟು ಅವರು ಮೇಲೆ ಒಂಥರ ಛತ್ರಿ ಥರ ಹಾಕ್ಕೊಂಡಿರ್ತಾರಲ್ಲ, ಆಮೇಲೆ ನೋಡಿಬಿಟ್ಟು ಬನ್ನಿ ಇಲ್ಲಿ ನಿಂತ್ಕೊಳ್ಳಿ, ಯಾಕೆ ಬಿಸಿಲಲ್ಲಿ ನಿಂತ್ಕೊಂಡಿದ್ದೀರಾ ಅಂತಂದರು. ಆಮೇಲೆ ಹೋಗ್ಬಿಟ್ಟು ಅಲ್ಲಿ ನಿಂತ್ಕೊಂಡೆ. ಕೊನೆಗೂ ನನಗೆ ಮಳವಳ್ಳಿ ಗಾಡಿ ಸಿಗಲಿಲ್ಲ. ಆಮೇಲೆ ಇನ್ನೇನು ಮಾಡೋದು, ಕನಕಪುರ ಗಾಡಿಗೆ ಹೋಗೋಣ ಅಂದ್ಬಿಟ್ಟು ಕನಕಪುರ ಗಾಡಿಗೆ ಹತ್ಕೊಂಡು ಆಮೇಲೆ ನಾನು ಮಳವಳ್ಳಿಗೆ ಹೊರಟಿದ್ದು. ಹಾಗೆ ಬಸ್ಸಲ್ಲಿ ನಿದ್ದೆ ಬರ್ತಾಯಿತ್ತಾ, ಮಲ್ಕೊಳ್ಳೋಣ ಅಂತ ನೋಡಿದೆ. ಹಾಗೆ ಕ್ಲಿಪ್ಪೆಲ್ಲ ಹಾಕಿದ್ನಲ್ಲ, ಅದಕ್ಕೆ ಕ್ಲಿಪ್ಪೆಲ್ಲ ತೆಗೆದ್ಬಿಟ್ಟೆ. ಕ್ಲಿಪ್ ತೆಗೆದ್ರೆ ಮಲಗ್ಬೋದು, ಮತ್ತು ಕೂದಲು ಕೂಡ ಡ್ರೈ ಆಗುತ್ತೆ ಅಂತೇಳಿ ಕ್ಲಿಪ್ಪೆಲ್ಲ ತೆಗೆದ್ಬಿಟ್ಟು ಆಮೇಲೆ ಸ್ವಲ್ಪ ಹೊತ್ತು ನಿದ್ದೆ ಮಾಡಿದೆ. ಅಂದರೆ ಕನಕಪುರ ರೂಟ್ ಏನಂದರೆ ಸ್ವಲ್ಪ ಟರ್ನಿಂಗ್ ಪಾಯಿಂಟ್ಗಳು ಜಾಸ್ತಿ ಇದೆ. ಅವಾಗ ಏನಾಗ್ಬಿಡುತ್ತೆ ಅಂದರೆ ಎಚ್ಚರ ಆಗ್ಬಿಡುತ್ತೆ ನನಗಂತೂ. ಸ್ವಲ್ಪ ದೂರ ಹೋದ್ಮೇಲೆ ಎಚ್ಚರ ಆಗ್ಬಿಡೋದು, ಆ ಥರ ಎಲ್ಲ ಆಗ್ತಾಯಿರತ್ತೆ. ಆಮೇಲೆ ಸ್ವಲ್ಪ ದೂರ ಹೋದ್ಮೇಲೆ ನನಗೆ ಎಚ್ಚರ ಆಯಿತು. ಆವಾಗ ನೋಡಿದರೆ ಈ ಥರ ಆಟೋದಲ್ಲಿ ನಮ್ಮ ಏನು ಇದೆ ಕನ್ನಡದ ಧ್ವಜ, ಅದನ್ನು ಹಾರಿಸ್ಕೊಂಡು ಅಂದರೆ ಆಟೋ ಕಟ್ಕೊಂಡು ಹೋಗ್ತಾಯಿದ್ರು. ಅಂದರೆ ಇವಾಗ ಈ ತಿಂಗಳು ಫುಲ್ಲು ಈ ಥರದ್ದೆಲ್ಲ ಇರುತ್ತೆ ಪ್ರೋಗ್ರಾಮೆಲ್ಲ. ಆದರೆ ಅವತ್ತು ಸರಿಯಾಗಿ ಎಲ್ಲೂ ನಾನು ಅಷ್ಟೊಂದು ನೋಡಿಲ್ಲ ಪ್ರೋಗ್ರಾಮೆಲ್ಲ ಮಾಡುವಂಥದ್ದು. ಇಲ್ಲಿ ಎರಡು ಆಟೋಗಳು ಹೋಗ್ತಾಯಿತ್ತು, ಅದ್ರದ್ದು ಒಂದು ವೀಡಿಯೋನ ಕ್ಯಾಪ್ಚರ್ ಮಾಡೋಣ ಅಂಥೇಳಿ ಹೇಗೋ ಸ್ವಲ್ಪ ವೀಡಿಯೋನ ಕ್ಯಾಪ್ಚರ್ ಮಾಡಿದೆ. ಅದಾದಮೇಲೆ ನಾನು ಮತ್ತು ಇನ್ಯಾವುದೇ ವೀಡಿಯೋಗಳ್ನು ಕೂಡ ಮಾಡಲಿಲ್ಲ. ಆಮೇಲೆ ನಾನು ಮನೆಗೆ ಹೋದೆ.
ಎತ್ಬಿಟ್ಟು ಇನ್ಕನ್ ಮಾಡ್ಕೊಬಿಡಕ.
ಏನಿಲ್ಲ, ಸುಂದರವಾಗಿ
ಹ್ಞೂ, ಚಂದಿಲ್ಲ ಬಾಬಾ, ಇಲ್ಲ ಮಾಡಿ.
ಎಸ್, ಯಾರು ಯಾರು ಚೆನ್ನಾಗಿಲ್ಲ ಅಂದಿದ್ದು?
ಅಯ್ಯೋ ಬೇಡ ಬಾ ಕಾ.
ಎಷ್ಟು ವರ್ಷ ಆಗಿತ್ತು ನೋಡಿ. ಯಾವಾಗ ನೋಡಿದ್ದು ನಿಮ್ಮನ್ನ? ಸುಮಾರು ದಿನ ಆಗಿತ್ತು.
ತಿಥಿ ನೋಡ್ಲಿಲ್ವಾ? ಅಪ್ಪ ಸತ್ತೋದಾಗ.
ತಿಥಿಯಲ್ಲಿ ನೋಡಿದ್ನಾ?
ಹ್ಞೂ, ಮಾತಾಡ್ತೀನಿ ಮಾತಾಡ್ಸ್ದೆ ನಾನೇ, ನೀನು ಚೆನ್ನಾಗಿದ್ದಲ್ಲ.
ಮಾತಾಡ್ಸದ್ನ ನಾನು? ಹೌದಾ, ಏನೋ ಮರ್ತೆ ಹೋಗದೆ.
ಎಲ್ಲ ಮಗ
ಬಂದಿಲ್ಲ, ನಾನು ಮಾತ್ರ ಬಂದೆ.
ನೀನು ಬಂದ್ರ?
ಏನು ನಿಮ್ಮ ಹೆಸರು?
ಸಾವಿತ್ರಮ್ಮ.
ಸಾವಿತ್ರಮ್ಮ. ಮರ್ತೋಗದ ನೋಡು ಹೆಸರುವೆ.
ಸಾವಿತ್ರಿ.
ಇವಾಗಲೂ ನೀವೇ ಹಾಲಾಗ್ತಿರೋದಾ?
ಹ್ಞೂ, ತಕತ ಅವ್ರೆ ತಕತಿದ್ರಲ್ವಾ ಇಷ್ಟೊತ್ತಲ್ಲಿ.
ಹ್ಞೂ ಹ್ಞೂ
ಇನ್ನೊಬ್ರು ತಗೋ ಬೆಳಗ್ಗೆ ಹೊತ್ತು ತಕತಿದ್ರು.
ಹ್ಞೂ
ಅಪ್ಪ ಸತ್ತೋದ್ಮೇಲೆ ಇಷ್ಟೊತ್ತಲ್ಲಿ ಒಂದೇ ಟೈಮ್ ತಕತಾರ ಮಾಡ್ತವೆ.
ಮತ್ತೆ ಇನ್ನೇನು ಸಮಾಚಾರ?
ಏನು ಹೇಳ್ಬೇಕು,
ಈಗಲೂ ಹಸು ಎಮ್ಮೆನ ಹಸುನ?
ನೀನೇ ತಾನೇ ಅಲ್ಲಿರೋದು?
ಹ್ಞೂ ನೋಡಿ ಹೆಂಗಿದ್ದಳು,
ಅಯ್ಯೋ ಮಗ ಮಗ ಇಲ್ವಾ ಅಲ್ಲಿ?
ಯಾರು ಕಂಡಿಡಿಯೋದು? ಅದು ಎಂಗೇಜ್ಮೆಂಟ್ ಫೋಟೋ.
ಅದೇ ಎಂಗೇಜ್ಮೆಂಟ್ ಫೋಟೋ.
ಹ್ಞೂ
ಇವು ಈಚರ್ಕಿರುವು ಅವೆಲ್ಲ
ಹಾಂ, ಒಂದೇನೆ ಅದು, ಒಂದು ಫೋಟೋನೇ ಅದು.
ಒಂದು ಫೋಟೋನ ಇದು ಮಾಡಿಸಿದ್ದೀರಿ.
ಹ್ಞೂ, ಎಂಗೇಜ್ಮೆಂಟ್ ಫೋಟೋ ಅದು.
ಮಗ ಈಗ ಎಷ್ಟೋ ಏನು ಓದ್ತಾ ಇದ್ದಾನ?
P U C.
ಓದ್ತಾ ಇದ್ದಾನ.
ಹ್ಞೂ, ಈಗಲೂ ಎಮ್ಮೆ ಎಲ್ಲ ಒಯ್ ಅಟ್ಕೊಯ್ತೀರಾ ಮೇಯ್ಸಕ್ಕೆಲ್ಲ?
ಹೊಸು ಓದ್ತಾ
ಹಸು ಎಮ್ಮೆ ಇಲ್ಲ ಅಲ್ವಾ ನಿಮ್ಮ ಹತ್ರ?
ಎಮ್ಮೆ ಆವಾಗಿನಂದು ಹೊಸನೇ.
ಆವಾಗಿಂದಲೂ ಹಸುನೇ. ಹಾಂ, ನನ್ನ ಮದುವೆ ಆದ್ಮೇಲೆ ತಾನೇ ನಮ್ಮ ಕೌಶಿ ಹುಟ್ಟಿದಾಗ ನೀವು ಅಲ್ಲಿ ತರಕ್ ತರಕ್ ಸ್ಟಾರ್ಟ್ ಆಗಿದ್ದು.
ಆವಾಗಿದ್ದು ನನ್ನ ಮದುವೆ ಆಗಿ ಬಂದಾಗ ಹಾಲು ಕೊಡು ಶುರು ಹ್ಞೂ,
ಅದಕ್ಕೆ ಮೊದಲೇ ಅಜ್ಜಿ ಕೊಡ್ತಿದ್ರು. ಅದೇ ಇಷ್ಟು ದೊಡ್ಡ ಕುಂಕುಮ ಹಾಕಿ ಬರ್ತಿದ್ರಲ್ಲ ಒಬ್ರು ಅಜ್ಜಿ, ದೊಡ್ಡಯ್ಯನ ಹೆಂಡ್ತಿನ ಏನೋ ಹೇಳ್ತಿ.
ದೊಡ್ಡ ನೆತ್ತೇನು.
ಹ್ಞೂ, ಅವ್ರು ಕೊಡ್ತಿತ್ತು ಅಜ್ಜಿ.
ಹ್ಞೂ, ಎಮ್ಮೆ ಎಲ್ಲನೂ
ಹಾಂ, ಅದಾದಮೇಲೆ ನೀವು ಸ್ಟಾರ್ಟ್ ಆಗಿ.
ನಾವು ಸುಮಾರು ವರ್ಷದಾಗಿನ ಕೊಡ್ತಾನೆ ಇವರು.
ಹ್ಞೂ ಹ್ಞೂ
ಬೆಳಗ್ಗೆ ಹೊತ್ತು ಇವ್ನು ಸೇಕ್ ಅಂತ ತಗೋತಿದ್ರು.
ಹ್ಞೂ ಹ್ಞೂ, ಅಂಕಲ್ ಬಂದು ಹಾಕೋಯ್ತಿದ್ರು.
ಈಗ ಒಂದು ಟೈಮು ಇನ್ನು ಮೂರು ಕೊಡ್ತಾರೆ. ಹ್ಞೂ, ತಗೋತಾರೆ.
ಕೊಟ್ಬಿಟ್ಟು ಹೋಯ್ತೀರಾ? ಕ್ಯಾನ್ ಕೊಡಬೇಕಾ?
ಇದು ಬೋಸೆ ಹಾಕ್ಬಿಟ್ಟಿನಿ, ಅದಕ್ಕೆ ಹಾಕ್ತೀನಿಲ್ವಾ?
ಏ ಅದಲ್ಲಿ ಬೇಡ, ಅದು ನಿಪ್ಪಟ್ಟದೆ.
ಹಾಂ, ಟಿಫನು ಬೋಸೆನ ಕೊಡು. ಅಲ್ಲಿ ಹಂಗೆ ಕೂಗಿದ್ಮೇಲೆ ಅಕ್ಕ ಅಲ್ಲಿ ಹಾಕಿದ್ರೆ ಬೇಕಾದ್ರೆ ಕೊಡು ಅಂತ.
ಹೌದಲ್ಲ.
ಹ್ಞೂ,
ಬನ್ನಿ.
ಹಿಡಿಯುತ್ತಾ ಇದು? ಅರ್ಧ ಲೀಟ್ರಾ?
ಮುಕ್ಕಾಲು.
ಮುಕ್ಕಾಲು ಲೀಟ್ರು. ಯಾಕೆ ನಾನು ಬಂದೀನಿ ಅಂತ ಹೇಳಿದ್ರ? ಜಾಸ್ತಿ ಹೇಳಿದ್ರ?
ಇಲ್ಲ, ಅಷ್ಟೇ ತಗೋತಾ ಇರೋದು.
ಬೆಳಗ್ಗೆ ನಾಲ್ಕು ತಗೊಳಲ್ವಾ?
ನಾಳೆ ಬೆಳಗ್ಗೆ ಹೊತ್ತಿಲ್ಲ, ಇದನ್ನೇ ನಾಳೆ ಇಷ್ಟೊತ್ತು ಗಂಟ.
ಓ ಹೌದಾ, ಅದಕ್ಕೆ ಮುಕ್ಕಾಲು ಲೀಟ್ರು ತಗೊಂಡವ್ರೆ.
ಹ್ಞೂ, ಹಾಂ, ಮುಕ್ಕಾಲು ಲೀಟ್ರು ನಾಳೆ ಇಷ್ಟೊತ್ತು ಗಂಟ ಇದೇನ ಉಪಯೋಗಿಸ್ತಾರೆ.
ಸರಿ ಆಯಿತು, ಹೋಗಿ ಬನ್ನಿ.
ಹ್ಞೂ, ಆಚೆ ಅದಲ್ಲ ಅಕ್ಕ.
ಹ್ಞೂ, ಅಲ್ಲಿ ಯಾರೋ ಬರ್ತೀನಿ ಅಂದರು, ಅಡ್ರೆಸ್ ಗೊತ್ತಾಗಿಲ್ಲ ಅಂತೆ.
ಹ್ಞೂ, ಹಾಂ, ಅದೇ ಮಾತಾಡ್ತಾ ಇದ್ರು ಅವರೇ ಏನೋ.
ಹ್ಞೂ ಹೌದು ಹೌದು, ಮಾದೇವಣ್ಣ
ಹಾಂ
ಬರ್ತೀರಾ?
ಹಾಂ, ಬರ್ತೀನಿ. ಇರ್ತೀರಾ ಹೋದ
ಸೋಮವಾರ ಹೋಯ್ತೀನಿ.
ಸೋಮವಾರ ಹೋಗ್ತೀರಾ?
ಹ್ಞೂ,
ಹೋಗಿ ಇವ್ರಿಗೂ ಬೇಜಾರಾಯ್ತದೆ, ಒಬ್ಬರೇ ಇರ್ತಾರೆ, ಬೇಜಾರಾಯ್ತದೆ, ಅಳ್ತಾರೆ, ನೆನ್ಸ್ಕ ನೆನ್ಸ್ಕ ನೆನ್ಸ್ಕ.
ಬೇಜಾರು ತಾನೆ, ಒಬ್ಬರೇ ಇರ್ತಾರಲ್ಲ, ಬೇಜಾರು. ಹಾಂ, ಏನ್ ನಾವು ಎಷ್ಟು ದಿನ ಇರ್ಬೋದು? ಒಂದಿನ ಎರಡು ದಿನ.
ಅಯ್ಯೋ, ಎಷ್ಟು ದಿನ ಬಿಟ್ಬಿಟ್ಟು ನಾವು ಇರೋಕ್ಕಾಗದವ ಹೇಳು?
ಹಾಂ, ಪುನಃ ಅಲ್ಲಿ ಆ ಥರ.
ಅಲ್ಲಿ ಮಾಡಕ್ಕಿಲ್ವೇ ಪಾಪ, ಅವ್ರಿಗೂ ಇದು ನೋಡ್ಕೋಬೇಕು, ಮಗ ನೋಡ್ಬೇಕು.
ಅದಕ್ಕೆ ಅಲ್ಲೇ ಇದ್ಬಿಡಿ ಬೆಂಗಳೂರ್ಲೆ ಅಂತ ಹೇಳ್ತೀವಿ.
ಹ್ಞೂ,
ಅವರು ಸ್ವಲ್ಪ ದಿನ ಇರ್ತಾರೆ, ಆಮೇಲೆ ಬೇಜಾರಾಗ್ಬಿಡುತ್ತೆ. ಇಲ್ಲೆಲ್ಲ ಫ್ರೆಂಡ್ಸು ಅವರು.
ತಾನೇ ಎಷ್ಟು ದಿನ ಅಂತ ಕುಂತ್ಕೋಕಾಗದವ ಅಲ್ಲಿ? ಇಲ್ಲಾದ್ರೂ ನೋಡ್ಕೊಂಡ್ ಮಾಡ್ಕೊಂಡವ್ರು ತಿರ್ಗಾಡ್ಕೊಂಡು ಇರ್ಬೋದು.
ಹ್ಮ್,
ಇಲ್ಲಿ ಮನೆ ಬಿಟ್ಬಿಟ್ಟು ಹೋಗ್ ಕೂತಾನೆ ಆದದ ಹೇಳು?
ಅಲ್ಲಲ್ಲ, ಇಲ್ಲಾದ್ರೆ ಫ್ರೆಂಡ್ ಎಲ್ಲ ಬರ್ತಾರೆ.
ಬರ್ತಾ ಇರ್ತಾರೆ, ಹೋಯ್ತಾ ಇರ್ತಾರೆ.
ಮತ್ತೆ ಇಲ್ಲಿ ಆಂಟಿ ಅವ್ರ ಹತ್ರ ಎಲ್ಲ ಹೋಗಿ ಕುತ್ಕೋದು, ಹ್ಮ್, ಮಾತಾಡೋದು ಎಲ್ಲ ಮಾಡ್ತಾರೆ.
ಒಂದ್ಗಳಿಗೆ ಬೇಜಾರು ಕಳೀತದೆ, ಕುಂತ್ಕೋಬೋದು, ನಿಂತ್ಕೋಬೋದು. ಅಲ್ಲಿ ಒಳಗೆ ಇರ್ತಾರಲ್ಲ, ಆಗಲ್ಲ ಕಣವ, ಇರೋಕ್ಕಾಗಲ್ಲ.
ಅಲ್ಲಿ ನಮ್ಮ ಜೊತೆಲಿ ಏನಂತ ಮಾತಾಡೋರು? ನಾವು ಏನ್ ಏನ್ ಮಾತಾಡ್ತೀವಿ? ಒಂದ್ ಐದು ನಿಮಿಷ ಮಾತಾಡ್ತೀವಿ ನಾವು ಅಡ್ಗೆ.
ಅದೇ ಇವ್ರ ಮಕ್ಳಿಗೂ ನಿಮ್ಗೂ ದೂರನೇ, ಮನೆ ಮನೆ ಆಡಿರೋದು ದೂರ ದೂರ,
ಹ್ಞೂ, ಪ್ರವೀಣನ ಮನೆ ನವೀನನ ಮನೆ ಒಂದೇ ಕಡೆ, ನನ್ನ ಮನೆನೇ ದೂರ.
ಒಂದೇ ಕಡೆ ದೂರ.
ಹ್ಞೂ, ತಮಿಳ್ನಾಡು ಹತ್ತತ್ರ ನಮ್ಮದು.
ಓಹೋ,
ಆಂಟಿ ಮಧ್ಯಾಹ್ನ ಬಂದೆ.
ಹ್ಞೂ,
ಹ್ಞೂ ಆಯಿತು, ಹೋಗಿ ಬನ್ನಿ.
ಬರ್ತೀನಿ.
ಹ್ಞೂ. ಇವರು ನಮ್ಮ ಕೌಶಿ ಹುಟ್ಟಿದ ಹುಟ್ಟಿದ ಮೇಲೆ ಹಾಲು ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದರು. ಮಧ್ಯೆ ಸ್ವಲ್ಪ ದಿನ ಹಾಕ್ತಿರ್ಲಿಲ್ಲ, ಮತ್ತೆ ಇವಾಗ ಮತ್ತೆ ಇವರೇ ಸ್ಟಾರ್ಟ್ ಮಾಡಿದ್ದಾರೆ. ಮೊದಲು ಒಬ್ಬರು ಅಂಕಲ್ ಹಾಕ್ತಿರು, ಈಗ ಅಂಕಲು ಹಾಕ್ತಿಲ್ಲ, ಇವರೇ ಈಗ ಮತ್ತೆ ಹಾಕ್ತಿರೋದು.
ಚಿನ್ನಿ ಬಂದೆ.
ಅದೇ ನಮ್ಮ ತಮ್ಮಯ್ಯಪ್ಪಂಗೆ ನನ್ನ ಪ್ರಕಾರ ಎಪ್ಪತ್ತು ವರ್ಷ ಆಗಿದೆ.
ಓ ಇಲ್ಲ, ಅವ್ರಿಗೆ ಎಪ್ಪತ್ತೇಳು ಬೇಕಾದ್ರೆ ಕೇಳಿ ನೋಡು.
ಕೇಳ್ತೀನಿ ಕೇಳಿ
ಕೇಳು ನೋಡು, ನಾನು ಹೇಳ್ತೀನಿ ಕೇಳು. ಎಪ್ಪತ್ತೇಳು ನಮ್ಮ ರಾಮಣ್ಣ ವಯಸ್ಸು.
ನಮ್ಮ ಅಕ್ಕನ ಕೇಳ್ತೀನಿ ಬಿಡಿ, ಗೊತ್ತಾಯ್ತಾ? ಕನಕಪುರದವ್ರು ಕೇಳಿದ್ರೆ ಅವಳಿಗೆ ಗೊತ್ತಿರುತ್ತೆ.
ಹಾಂ, ಅವಳಿಗೆ ಗೊತ್ತು.
ನಂಗೆ ಅಷ್ಟೇ ಜಾಗ. ನಮ್ಮ ಅಮ್ಮಂಗೆ ಸಿದ್ದಮ್ಮಂಗೆ ಎಂಬತ್ತು ವರ್ಷ ಆಗದೆ.
ತಿಮ್ಮ ಈ ಸಿದ್ದಮ್ಮನ ಬಿಡೆ.
ಸಿದ್ದಮ್ಮಂಗೆ ಹಾಂ, ಚಿಕ್ಕವನು ಇವನು ನಮ್ಮ ಚಿಕ್ಕಪ್ಪ, ನಮ್ಮ ಸಿದ್ದಮ್ಮನಿಗಿಂತ.
ಎಪ್ಪತ್ತೇಳು ಬೇಕಾದ್ರೆ ಕೇಳು ನೋಡು.
ಕೇಳ್ತೀನಿ.
ನಮ್ಮ ತಮ್ಮಯ್ಯನ ವಯಸ್ಸು ಆಯ್ತು. ನಮ್ಮ ರಾಮಪ್ಪ ರಾಮಪ್ಪ ಸತ್ತಂದಲ್ಲ, ನಮ್ಮ ಸುರೇಶನವ್ರಪ್ಪ, ಅವ್ರ ವಯಸ್ಸು.
ಹ್ಞೂ
ನೋಡಿ ನೋಡಿ ಹೊಂಟೈತಾರೆ. ಹತ್ತೈತೆ ಜರ ಕೋಟೆ ಹೋಗ್ಬೇಕು.
ಯಾಕೆ
ಬೇಕು.
ಕೋಟೆಗೆ?
ಅಲ್ಲೇ ಕಣ, ದೇವಸ್ಥಾನ ಪಕ್ಕ. ಯಾರ್ದೋ ಅಡ್ರೆಸ್ ಕೇಳು. ತಮ್ಮಪ್ಪನಿಗೆ ಎಪ್ಪತ್ತೇಳು, ಇವ್ರಿಗೆ ಎಪ್ಪತ್ನಾಲ್ಕು,
ಹ್ಞೂ
ಇವ್ರಿಗೆ ಎಪ್ಪತ್ತ. ನಮ್ಮ ಇನ್ನೊಬ್ರು ಇದ್ರು ಸುರೇಶ್ ಅವ್ರ ದೊಡ್ಡಪ್ಪ,
ಹ್ಞೂ
ಅವ್ರಿಗೆ ಎಪ್ಪತ್ತೆಂಟು ಎಪ್ಪತ್ತೊಂಬತ್ತು. ಮದುವೆಗಳು ಶುರುವಾದ.
ಬರೀ ಮುಯ್ಯಿ ಹಾಕೋದೇ ಆಯ್ತೆ ಮದುವೆಗೆ. ಮತ್ತೆ ನಾವು ಚಿನ್ನದ ಅಂಗಡಿಗೆ ಬಂದಿದ್ದೀವಿ. ಯಾಕೆ ಅಂದರೆ ನನ್ನ ನಾನು ಒಂದು ಇಯರಿಂಗ್ಸ್ ಹಾಕಿದ್ದೆ ಹೋದ ವಾರ ಬಂದಾಗ. ಅದು ಅಷ್ಟೊಂದೇನು ಇಷ್ಟ ಆಗಲಿಲ್ಲ. ಓಕೆ ಅಂದ್ಬಿಟ್ಟು ಅದನ್ನು ಹಾಕಿ ಹೋಗಿದ್ದೆ. ಮತ್ತು ಹೋದ್ಮೇಲೆ ಮನೆಗೆ ಹೋದ್ಮೇಲೆ ಯಾಕೋ ಇಷ್ಟ ಆಗಲಿಲ್ಲ, ಬೇಡ ಅಂತೇಳಿ ಕ್ಯಾನ್ಸಲ್ ಮಾಡಿಸ್ದೆ. ಅಂದರೆ ಆ ಇಯರಿಂಗ್ಸ್ನ ಮಾಡೋದು ಬೇಡ, ಮತ್ತೆ ಬೇರೆದು ಮಾಡಿಸ್ತೀನಿ ಅಂಥೇಳಿ ಕ್ಯಾನ್ಸಲ್ ಮಾಡಿಸಿದ್ದೆ. ಅದಕ್ಕೆ ಮತ್ತೆ ಮಾಡಿಸ್ಬಿಡೋಣ ಅಂಥೇಳಿ ಮತ್ತೆ ಅದಕ್ಕೆ ಈ ವಾರ ಊರಿಗೆ ಹೋಗಿರೋದು. ಹೆಣ್ಮಕ್ಳೇ ಹಾಗೆ ಒಂದು ಸರಿ ಒಂದು ಡಿಸೈನ್ ಇಷ್ಟಪಡ್ತಾರೆ, ಅದು ಇನ್ನೊಂದು ಸ್ವಲ್ಪ ಹೊತ್ತಾದಮೇಲೆ ಇಷ್ಟನೇ ಆಗಲ್ಲ, ಆ ಥರ ಆಗಿರುತ್ತೆ. ನನಗೂ ಅದೇ ಥರನೇ ಒಂದು ಮೂರು ಡಿಸೈನ್ ಇಷ್ಟ ಆಗಿತ್ತು. ಆಮೇಲೆ ಅದು ಹೇಗೆ ಅಂದರೆ ಸುಮಾರು ಇಯರಿಂಗ್ಸ್ ಎಲ್ಲ ಇತ್ತು ಅಂಗಡಿಯಲ್ಲಿ. ಆ ಇಯರಿಂಗ್ಸಲ್ಲಿ ಒಂದು ಏನನ್ಸುತ್ತೆ ಅಂದರೆ ಒಂಥರ ಇಷ್ಟನೂ ಆಗುತ್ತೆ, ಒಂದು ಸರಿ ಒಂದು ಸರಿ ಇಷ್ಟನೂ ಆಗಲ್ಲ, ಆ ಥರ ಆಗುತ್ತೆ. ಅದಕ್ಕೆ ನಾನು ಓಕೆ ಯಾವುದೋ ಒಂದು ಸಿಂಪಲ್ಲಾಗಿರಲಿ ಅಂಥೇಳಿ ಒಂದನ್ನು ಒಂದು ನಾಲ್ಕು ಗ್ರಾಮಿಗೆ ಹಾಕಿದ್ದೆ. ಅದಾದಮೇಲೆ ಮನೆಗೆ ಹೋದ್ಮೇಲೆ ಅಯ್ಯೋ ಯಾಕೋ ಅದು ಇಷ್ಟ ಆಗಲಿಲ್ಲ ಇಷ್ಟ ಆಗಲಿಲ್ಲ ಆ ಥರ ಅನ್ನಿಸ್ತಾನೆ ಇತ್ತು. ಆಮೇಲೆ ಏನು ಮಾಡೋದು, ಆಮೇಲೆ ನಮ್ಮ ಪುಟ್ಟತಾಯಿ ಹೇಳ್ದೆ, ಅವ್ರ ನಂಬರ್ ಇವ್ರ ಹತ್ರ ಇತ್ತಲ್ಲ, ಅದಕ್ಕೆ ಫೋನ್ ಮಾಡಿಬಿಟ್ಟು ಹೇಳಿ ನೀವು ಅಂತ. ಆಮೇಲೆ ಇವ್ರು ಫೋನ್ ಮಾಡಿಬಿಟ್ಟು ಅದು ಬೇಡವಂತೆ ಬಿಡಪ್ಪ, ಬೇರೆದೇನೋ ಮಾಡಿಸ್ತಾಳೆ ಅಂತೆ ಅಂತೇಳಿದರು. ಅದಕ್ಕೆ ಕ್ಯಾನ್ಸಲ್ ಮಾಡಿದ್ರಲ್ಲ. ಮತ್ತೇನು ಚಿನ್ನದ ರೇಟು ಜಾಸ್ತಿ ಆಗೋದು ಕಡಿಮೆ ಆಗೋದು ಈ ಥರ ಆಗ್ತಾನೆ ಇರುತ್ತೆ. ಅದಕ್ಕೆ ಫಸ್ಟು ಹೋಗ್ಬಿಟ್ಟು ಇಯರಿಂಗ್ಸ್ ಹಾಕ್ಬಿಡೋಣ ಅಂತೇಳಿ ಹಾಕ್ತಾಯಿದ್ದೆ. ಹಾಗೆ ಇದು ಆರ್ಟಿಫಿಷಿಯಲ್ದೆಲ್ಲ ಬಳೆಗಳೆಲ್ಲ ನೋಡ್ತಾಯಿದ್ರು ಯಾರಿಗೋ ಬೇಕು ಅಂದ್ಬಿಟ್ಟು. ಹಾಗೆ ಇಲ್ಲಿ ಮೂಗ್ಬೊಟ್ಟೆಲ್ಲ ಇತ್ತು, ತುಂಬ ಚೆನ್ನಾಗಿತ್ತು ಮೂಗ್ಬೊಟ್ಟುಗಳು. ಎಷ್ಟು ವೆರೈಟಿ ಇತ್ತು ಅಂದರೆ ತುಂಬಾ ಡಿಫ್ರೆಂಟಾಗಿರುವಂಥ ಮೂಗ್ಬಟ್ಟುಗಳೆಲ್ಲ ಇತ್ತು. ನನಗೆ ಓಲೆಗಳಿರುತ್ತೆ ನೋಡಿ, ಅದೇ ಟೈಪಲ್ಲೇ ಮೂಗ್ಬಟ್ಟುಗಳಿತ್ತು. ಆದರೆ ಏನು ಹೇಳ್ತೀವಿ, ಚಿಕ್ಕದಾಗಿತ್ತಷ್ಟೆ. ಅದನ್ನೇ ಅದೇ ಡಿಸೈನ್ ಕೊಟ್ಟರೆ ಓಲೆಗಳನ್ನೇ ಮಾಡ್ತಾರೆ, ಸ್ವಲ್ಪ ದೊಡ್ಡದಾಗಿ ಎಲ್ಲ ಮಾಡ್ತಾರೆ. ಇದು ಚಿಕ್ಕದಿರೋದ್ರಿಂದ ಚೆನ್ನಾಗಿತ್ತು, ಡಿಸೈನ್ ಡಿಸೈನು ಸೂಪರಾಗಿತ್ತು. ನಾನು ನೋಡುವಾಗ ಖುಷಿ ಆಗ್ತಿತ್ತು, ಇಷ್ಟೊಂದು ವೆರೈಟಿ ಮೂಗ್ಬಟ್ಟು ಇದೆಯಲ್ಲ ಅಂಥೇಳಿ ನೋಡಿಕೊಂಡು. ಹಾಗೆ ಬರಬೇಕಾದ್ರೆ ಅಲ್ಲಿ ನಮ್ಮ ಪುಟ್ಟತಾಯವ್ವನಿಗೆ ಯಾರೋ ಸಿಕ್ಕಿದ್ರು, ಅವ್ರ ಜೊತೆ ಮಾತಾಡ್ತಾ ಇದ್ರ. ಹಾಗೆ ಅವತ್ತು ಶನಿವಾರ ಆಗಿರೋದ್ರಿಂದ ಇದು ರಾಮ ಮಂದಿರ ಅಂತೆ, ಮತ್ತು ಆಂಜನೇಯಂದು ದೇವಸ್ಥಾನ ಇದೆ. ಇಲ್ಲಿಗೆ ನಾವು ಗೌರಿ ಹಬ್ಬದ ಟೈಮಲ್ಲಿ ಬರ್ತೀವಿ, ಇಲ್ಲೇ ಬಂದು ಪೂಜೆ ಎಲ್ಲ ಮಾಡೋದು. ಹಾಗೆ ಪೂಜೆ ನಡೀತಾ ಇತ್ತು ನಾವು ಬಂದಿದ್ದ ಟೈಮಲ್ಲಿ. ಅದಕ್ಕೆ ನಮ್ಮ ಪುಟ್ಟತಾಯವ್ವ ಮಾತಾಡ್ತಾ ನಿಂತಿದ್ರು ಹೊರಗಡೆ. ನಾನು ಹಾಗೆ ನಮಸ್ಕಾರ ಮಾಡ್ಕೊಳ್ಳೋಣ ಅಂತೇಳಿ ಆ ದೇವಸ್ಥಾನಕ್ಕೆ ಬಂದೆ. ಬಂದು ಫುಲ್ ಹಿಂದೆ ನಿಂತಿದ್ದೆ, ಸರಿಯಾಗಿ ಸ್ವಲ್ಪ ಸ್ವಲ್ಪ ಮುಖ ಎಲ್ಲ ಕಾಣಿಸ್ತಾ ಇತ್ತು. ಅದಾದಮೇಲೆ ಪೂಜೆ ಎಲ್ಲ ಅಂದರೆ ಮಂಗಳಾರತಿ ಎಲ್ಲ ಆದಮೇಲೆ ನಾನು ಆಮೇಲೆ ಮುಂದೆ ಹೋದ್ಮೇಲೆ ಚೆನ್ನಾಗಿ ದೇವರು ಕಾಣಿಸ್ತಾ ಇತ್ತು. ಏನೋ ಒಂದೊಂದು ಸರಿ ನೋಡಿ, ನಾನು ದೇವಸ್ಥಾನಕ್ಕೆ ಅಂತಲೇ ಬರಲಿಲ್ಲ, ಆದ್ರೂ ದೇವ್ರು ಆದರೂ ನನಗೆ ದೇವ್ರದ್ದು ದರ್ಶನ ಆಯಿತು ಶನಿವಾರ ಆಗಿರೋದ್ರಿಂದ. ಏಕೆಂದರೆ ಆಂಜನೇಯಂದು ದಿನ ಅದು ಶನಿವಾರ. ಚೆನ್ನಾಗಿ ದರ್ಶನ ಆಯಿತು. ದೇವಸ್ಥಾನಕ್ಕೆ ಅಂತ ಬರಲಿಲ್ಲ, ನಾನು ಬಂದಿದ್ದು ಚಿನ್ನದ ಅಂಗಡಿಗೆ ಬಂದಿದ್ದು. ನಾವು ಅಲ್ಲಿಂದನೇ ಆಟೋ ಮಾಡಿಕೊಂಡು ಮನೆಗೆ ಹೋಗಬೇಕಿತ್ತು. ಆದರೆ ಯಾರನ್ನೋ ನೋಡಬೇಕು ಅಂದ್ಕೊಂಡು ಬರಬೇಕಾದ್ರೆ ಅವರು ಅಲ್ಲೇ ಸಿಕ್ಕಿದ್ರ. ಹಾಗೆ ಅಲ್ಲೇ ಆಂಜನೇಯನ ದೇವಸ್ಥಾನ ಇತ್ತು ಅಂತೇಳಿ ಹಾಗೆ ನಮಸ್ಕಾರ ಮಾಡ್ಕೊಳ್ಳೋಣ ಅಂತೇಳಿ ಹಾಗೆ ಇಲ್ಲಿ ಬಂದು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ನಮಸ್ಕಾರ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿ ಇದು ಬಂದು ರಾಮನ ದೇವಸ್ಥಾನ ಅಲ್ಲೇ ಪಕ್ಕದಲ್ಲೇ ಜಾಯಿನ್ ಆಗಿದೆ. ಹಾಗೆ ಇಲ್ಲೂ ಬಂದು ನಮಸ್ಕಾರ ಮಾಡಿಕೊಂಡು ಇಲ್ಲೂ ಪೂಜೆ ಎಲ್ಲ ಮಾಡಿದರು. ಹಾಗೆ ಇಲ್ಲೂ ನಮಸ್ಕಾರ ಮಾಡಿಕೊಂಡು ಎಲ್ಲದಕ್ಕೂ ಏನು ಹೇಳ್ತಾರೆ ಹೇಳಿ, ಪುಣ್ಯ ಬೇಕು ಅಂತೇಳಿ. ಒಂದೊಂದು ಸರಿ ಈ ಥರ ಆಗಿರುತ್ತೆ, ನಾವು ದೇವ್ರ ದರ್ಶನ ಮಾಡಬೇಕು ಅಂತ ಬಂದಿರಲ್ಲ, ಆದರೂ ದೇವ್ರ ದರ್ಶನ ಆಗುತ್ತೆ. ಅವಾಗೇನೋ ಒಂಥರ ಮನಸ್ಸಿಗೆ ಖುಷಿಯಾಗುತ್ತೆ. ಆಮೇಲೆ ಅಲ್ಲಿಂದ ಆಟೋ ಮಾಡಿಕೊಂಡು ಮನೆಗೆ ಬಂದ್ವಿ. ಹಾಗೆ ಮನೆಗೆ ಬಂದಮೇಲೆ ಇಲ್ಲಿ ನಾಯಿಗಳಿದೆ, ಸುಮಾರು ಒಂದು ನಾಲ್ಕೈದು ಮರಿ ಹಾಕಿತ್ತು. ಅದೇನಾಗಿದೆ ಇವಾಗ ಪಾಪ ಯಾರೂ ಊಟ ಹಾಕಲ್ಲ ಅಲ್ಲಿ. ಸಣ್ಣ ಆಗ್ಬಿಟ್ಟಿದೆ ಅದು. ಹೆಂಗಾಗಿದೆ ಅಂದರೆ ನೋಡಿ, ಇಲ್ಲೊಂದು ಮರಿ ಇದೆ, ಫುಲ್ ಒಂಥರ ಒಣಕಲ್ ಕಡ್ಡಿ ಥರ ಆಗ್ಬಿಟ್ಟಿದೆ. ಯಾರಾದರೂ ಸ್ವಲ್ಪ ಅನ್ನ ಗಿನ್ನ ಹಾಕಿದ್ರೆ ಸ್ವಲ್ಪ ಚೆನ್ನಾಗಿ ಆಗುತ್ತೆ, ದಪ್ಪವಾಗಿ ಗುಂಡು ಗುಂಡಾಗಿ ನೋಡೋಕ್ಕೆ ಖುಷಿಯಾಗೋ ಥರ. ಯಾರು ಊಟನೇ ಹಾಕಲ್ಲ, ಅದು ಫುಲ್ಲಲ್ಲೆಲ್ಲ ಗಲೀಜು ಮಾಡ್ತವೆ ಅಂತೇಳಿ ಎಲ್ಲ ಅಲ್ಲಿ ಒಂದು ಮನೆ ಕಟ್ತಾ ಇದ್ದಾರೆ, ಅಲ್ಲಿ ಸೇರಿಕೊಂಡಿದೆ ಎಲ್ಲ. ಹೀಗೆ ರಾತ್ರಿ ಟೈಮು ಹೀಗೆ ಓಡಾಡಿಕೊಂಡು ಆರಾಮಾಗಿತ್ತು. ನಾಲ್ಕೈದಿತ್ತು ನಾನು ಹೋದ ವಾರ ಹೋದಾಗ. ಈ ವಾರ ಹೋದಾಗ ಎರಡೇ ನಾನು ನೋಡಿದ್ದು, ಮತ್ತು ಉಳಿದಿದ್ದೆಲ್ಲ ಏನಾಯಿತು ಅಂತ ಗೊತ್ತಿಲ್ಲ.
ನೋಡೆ.
ಆವಾಗಲೇ ತಂದಿದ್ರ ಇದು?
ಇನ್ನೇನು
ನಾನು ನೋಡೇ ಇಲ್ವಲ್ಲ, ನಂಗೆ ತೋರಿಸಿಲ್ವಲ್ಲ ನೀವು. ಕಲರ್ ಚೆನ್ನಾಗದೆ ಇಲ್ಲ
ತೋರಿಸ್ರಿ. ಕಲರ್ ಚೆನ್ನಾಗಿದೆ, ಸೀರೆನೂ ಚೆನ್ನಾಗಿದೆ ಅಲ್ಲ?
ತಾನೇ? ಅದು ಅಷ್ಟು ಕ್ವಾಲಿಟಿ ಇಲ್ಲ, ಅದೊಂಥರ ಸಾಫ್ಟ್ ಸಾಫ್ಟ್ ಥರ, ಒಂಥರ ಸಿಲ್ಕ್ ಥರ ಅದು.
ಇಲ್ಲ.
ಇದು ಚೆನ್ನಾಗಿದೆ ನಿಜ, ಮಂಗ್ಳ ಕೇಳ್ದಂಗೆ ಚೆನ್ನಾಗಿದೆ.
ಹ್ಞೂ ಮಂದಕ್ಕದೆ.
ಮಾತ್ರ ಬ್ಲೌಸ್ ಹೊಲ್ಸಿದ್ರ?
ಇಲ್ಲ, ಚೆನ್ನಾಗಿ ಏನು ಮಾಡಿಲ್ಲ, ಹಂಗೆ ಮಾಡಿದ್ದಾರೆ.
ಇಲ್ಲ, ನಾನು ನೋಡೇ ಇಲ್ಲ. ಹಾಂ, ಚೆನ್ನಾಗಿದೆ.
ಇಲ್ಲಿ
ಹ್ಞೂ, ಹೊಲ್ಸ್ಕೊಳ್ಳಿ, ಬೇಡ ಬ್ಲೌಸು.
ಏ ವರ್ಷ
ಅಲ್ಲ, ನಿಮಗೆ ನೆರಿಗೆ ಸಾಕಾಗಲ್ಲ ಅಂದರೆ?
ದೊಡ್ಡದ ಅದು ಸೀರೆ ಗೀರೆ ಕ್ವಾಲಿಟಿ.
ಹೌದಾ? ಇದೇನು ಇದು ಪ್ಯಾರೆಟ್ ಗ್ರೀನ್ ಬರುತ್ತಾ?
ಹ್ಞೂ ತುಪ್ಪದ ಹ್ಞೂ
ಹಾಂ, ಈಗ ರಾತ್ರಿ ಟೈಮಲ್ವಾ, ಅಷ್ಟು ಗೊತ್ತಾಯ್ತಲ್ಲ. ಇನ್ಯಾವ ಕಲರ್ ಬರ್ತಿದ್ದು?
ಒಂದೊಂಥರ ಗ್ರೀನ್ ಅಲ್ಲಕ್ನೆ ಇದು, ಗಿಣಿ ಹೆಸರು.
ಏ, ಗಿಣಿ ಹಸ್ರು ಅಲ್ಲ, ಗಿಣಿ ಹಸ್ರು ಹಿಂಗೆ ಬಂದದಾ?
ಹ್ಞೂ ಇನ್ನೇನು ಗಿಣಿ ಹೆಸರೇ ಬೇರೆ. ಪಾಲ್ಸ್ ಹಾಕೊಂಡು ಅಂತ ಈಚೆ ತಕ್ಕಂದೆ.
ಚೆನ್ನಾಗದೆ ಕಾಂಬಿನೇಷನ್ ಚೆನ್ನಾಗದೆ.
ಏ ಇದೇನು ಹಾಕಿರಲ್ಲ ಪಾಲ್ಸ
ಎಲ್ಲ ಇಲ್ಲ, ಎಲ್ಲ ಹಾಕೋರೆ ಎಲ್ಲ
ಇಲ್ಲ, ಕ್ವಾಲಿಟಿ ಹೆಂಗದೆ ಅನ್ಸುತ್ತೆ.
ಚೆನ್ನಾಗಿದೆ ಒಟ್ಟಲ್ಲಿ, ಕ್ವಾಲಿಟಿ ಚೆನ್ನಾಗಿದೆ.
ಎಲ್ಲ ಚೆನ್ನಾಗದೆ ಕ್ವಾಲಿಟಿ,
ಹ್ಞೂ,
ಗೊತ್ತಾಯ್ತದೆ.
ಹಾಂ,
ಹೌದು,
ಅದು ಹೆಂಗೆ ಹೇಳ್ತೀರಾ? ಚೆನ್ನಾಗಿ ಒಟ್ಟಲ್ಲಿ ಚೆನ್ನಾಗದೆ, ಚೆನ್ನಾಗದೆ ಸೀರೆ.
ಚೆನ್ನಾಗದೆ.
ಅದು ಚೆನ್ನಾಗದೆ, ಚೆನ್ನಾಗಿ ಕಾಣಿಸುತ್ತೆ ಒಟ್ಟಲ್ಲಿ. ಅದು ಕಡಿಮೆ ದುಡ್ಡಂದೇ ಇರ್ಬೋದು, ಚೆನ್ನಾಗಿ ಕಾಣಿಸುತ್ತೆ ಅದು.
ಹೌದು, ಚೆನ್ನಾಗಿ ಕಾಣ್ತದೆ. ಅದು ಒಂದು ಸಾವಿರ ಒಂದು ಸಾವಿರ
ಆಮೇಲೆ ಫಸ್ಟ್ ಒಬ್ರು ಒಬ್ರು ಸೀರೆ ಉಡ್ಸಿದ್ರು ನೋಡಿ ನಿಮಗೆ, ಒಂಥರ ಬ್ಲೂ ಕಲರು ಬಣ್ಣ ಏನೋ ಹೋಯ್ತು ಅನ್ಸುತ್ತೆ ಅದು ಸೀರೆ ಅಲ್ವಾ?
ನಮ್ಮದಕ್ಕೆ ಹೋಯ್ತು.
ಅದು ಸಖತ್ತಾಗಿ ಕಾಣಿಸ್ತಾ ಇತ್ತು.
ಮೂಲ ಮಡಗೀನಿ ಅದು.
ಹಾಂ, ಇದು ಚೆನ್ನಾಗಿದೆ.
ನೋಡೇ,
ಹ್ಞೂ, ಚೆನ್ನಾಗಿದೆ.
ಅದಕ್ಕೆ ಹೊಲ್ಸೋಣ ಅಂತ ತಕೊಂಡೆ ಕೆಳಕ್ಕೆ.
ಹ್ಞೂ, ಚೆನ್ನಾಗಿದೆ, ಹಾಕೊಳ್ಳಿ.
ಇನ್ನೊಂದು ನೋಡ್ದ ನೀನು?
ಇದು ನಾನು ನೋಡೇನಿಲ್ಲ,
ಹೊಲ್ಸ ನೋಡಿರ್ಲಿಲ್ಲ?
ಇದು ನೋಡಿಲ್ಲ, ಇದು ನೋಡಿರ್ಲಿಲ್ಲ, ನಂಗೆ ನೆನಪೇ ಇಲ್ಲ.
ನಮ್ಮ ಅರುಣಿ ಏಳು ಸಾವಿರ ಕೊಟ್ಟಂದವಳು ಏನ್ ಕವ, ಅವಳ ಬ್ಲೌಸ್ ಹಂಗೆ ಮಾಡಿದೆ.
ಹ್ಞೂ
ಹ್ಞೂ ಇದು ಚೆಂದ.
ಇದು ನೋಡಿದ್ದೆ, ಇದು ಯಾರೋ ತಂದಿದ್ದವರಲ್ವಾ, ಚೆನ್ನಾಗಿದೆ.
ನಮ್ಮ ಚೆನ್ನಮ್ಮನ ಸೊಸೆ
ಇದು ಅವತ್ತೇ ನೋಡಿದ್ವಿ ಚೆನ್ನಾಗಿದೆ ಅಂತ.
ಹೊಲ್ಸೋಣ ಅಂದ್ಬಿಟ್ಟು ಈಚೆಗೆ ತಕ್ಕಂದೆ.
ಹ್ಞೂ
ಇವ್ರು ತೆಗ್ದಿರೋ ಚೆನ್ನಾಗಿ. ಯಾರು ಹೇಳು? ನೋಡ್ದ ಇದಾ?
ಇದನ್ನ ಬೇಡ ಅಂದ್ರ ಅವರು, ನೀವ್ಯಾಕೆ ತಗೊಬಂದ್ರಿ?
ಹ್ಞೂ
ಹ್ಞೂ ಚೆನ್ನಾಗಿದೆ.
ನಾನು ಹೇಳ್ಕೊತೀನಿ ಬಿಡು.
ಹ್ಞೂ ಉಟ್ಕೊಳ್ಳಿ.
ಕಾಟನ್
ಇಲ್ಲ ಕಾಸ್ ಏನಂತೆ ಸಾಫ್ಟ್ ಸಿಲ್ಕ್ ಥರ ಅದೇ, ಚೆನ್ನಾಗದೆ, ಯೆಲ್ಲೋ ಕಲರ್.
ಕಾಟನ್ ಹ್ಞೂ ಬೇಡ ಅಂದಮೇಲೆ ಇನ್ನೇನು ಮಾಡಿಯೇ?
ಹ್ಞೂ ಹೌದು, ಉಟ್ಕೊಳ್ಳಿ, ಉಟ್ಕೋತೀರಲ್ಲ, ನಿಮಗೇನು ಸೀರೆ ಚೆನ್ನಾಗಿ ಕಾಣುತ್ತೆ, ಉಟ್ಕೋತೀರ.
ಹಾಂ ಅವಳಿಗೆ ಇದು ಏನು?
ಚೆನ್ನಾಗದೆ, ಐರನ್ ಮಾಡಬೇಕಂತ ಏನಿಲ್ಲ, ಅದು ಒಂಥರ ಸಾಫ್ಟ್ ಸಿಲ್ಕ್ ಥರ, ಸಾಫ್ಟ್ ಸಾಫ್ಟ್ ಆಗದೆ.
ಹ್ಞೂ ಹ್ಞೂ
ನಾನು ಅವತ್ತೇ ಹೇಳ್ದೆ ಅದು ನೋಡ್ಬಿಟ್ಟು ತುಂಬ ಚೆನ್ನಾಗಿದೆ ಇದು ಸೀರೆ ಅಂತ.
ಅಲ್ಲ.
ಎಲ್ಲ ಸೀರೆಗಿನ್ನ ಈ ಸೀರೆ ಅಂತೂ ಸಖತ್ತಾಗಿದೆ. ಈ ಸೀರೆ ನೋಡಿದಾಗ ನಂಗೆ ಈ ಸೀರೆನ ನೀವು ಉಟ್ಕೊಂಡಿದ್ದೀರಲ್ಲ, ಆ ಸೀರೆನೇ ನೆನಪಾಗಿದ್ದು.
ಹ್ಞೂ
ಇದು ಯಾರು ತಂದಿದ್ದು ಹೇಳಿ?
ನಮ್ಮ ಸಂಬಂಧ
ಅದೇ ಮಂಡ್ಯದವರು ಅಂದ್ರಲ್ಲ, ಚೆನ್ನಾಗಿದೆ ಮಾತ್ರ.
ಶ್ರೀಕಂಠ ಸೋದರ ಮಾವ,
ಕಲ್ಲರು ಪಿಂಕು ವೈಟು, ಹಾಂ
ಶ್ರೀಕಂಠ ಸೋದರ ಮಾವ
ಚೆನ್ನಾಗಿದೆ. ಇದೇ ಜಾಸ್ತಿ ಇಷ್ಟ ಆಗಿದ್ದು.
ಇತ್ತ
ಎಲ್ಲ ಚೆನ್ನಾಗಿತ್ತು ಒಟ್ಟಲ್ಲಿ.
ಅದು ರೆಸ್ಪೆಕ್ಟ್.
ಓಕೆ ಫ್ರೆಂಡ್ಸ್, ಹಾಗೆ ಊಟ ಎಲ್ಲ ಮಾಡಿಕೊಂಡು ನಾನು ಬಿಗ್ ಬಾಸ್ ಎಲ್ಲ ನೋಡ್ತಾ ಕೂತಿದ್ದೆ. ಏಕೆಂದರೆ ಅವತ್ತು ಶನಿವಾರ ಆಗಿ ಆಗಿರೋದ್ರಿಂದ ವಾರದ ಕತೆ ಕಿಚ್ಚನ ಜೊತೆ ಅಂತೇಳಿ ಬೇರೆ ದಿನ ನೋಡಿಲ್ಲ ಅಂದರೂ ಓಕೆ, ಆ ಶನಿವಾರ ಭಾನುವಾರ ಮಿಸ್ ಮಾಡದೆ ನೋಡಬೇಕು ಅನಿಸುತ್ತೆ. ಅದಕ್ಕೆ ನಾನು ನಮ್ಮ ಪುಡ್ತೇವ ಊಟ ಮಾಡ್ಕೊಂಡು ನೋಡ್ತಾ ಕೂತಿದ್ದೆ. ಅವರು ನೋಡ್ಕೊಂಡು ಹೋಗಿ ಮಲ್ಕೊಂಡು ನಾನು ಹಾಗೇ ಕೂತ್ಕೊಂಡಿದ್ದೀನಿ. ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್.